Kannadanudi ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹನುಮಂತನ ಈ ಹನ್ನೆರಡು ಹೆಸರುಗಳನ್ನು ಮಂಗಳವಾರ ಮತ್ತು ಶನಿವಾರ ತಪ್ಪದೇ ಪಠಿಸಿದರೆ ನಮ್ಮೆಲ್ಲ ತೊಂದರೆಗಳು ದೂರಾಗುತ್ತವೆ ಎಂದು ನಂಬಲಾಗುತ್ತದೆ. ಹನುಮನ ಈ ಹನ್ನೆರಡು ಹೆಸರುಗಳನ್ನು ಪಠಿಸುವುದು ಹೇಗೆ? ಹನುಮನ ಹನ್ನೆರಡು ಹೆಸರುಗಳ್ಯಾವುವು? ಹನುಮನ ಹನ್ನೆರಡು ಹೆಸರುಗಳನ್ನು ಪಠಿಸುವುದರ ಪ್ರಯೋಜನವೇನು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಹನುಮಂತನು ಕಲಿಯುಗದಲ್ಲಿಯೂ ಭೂಮಿಯ ಮೇಲೆ ವಾಸಿಸುತ್ತಾನೆ ಎನ್ನುವ ಉಲ್ಲೇಖವಿದೆ. ಭಕ್ತರ ಕಷ್ಟಗಳನ್ನೆಲ್ಲ ಹನುಮನನು ದೂರ ಮಾಡುತ್ತಾನೆ. ಅದಕ್ಕಾಗಿಯೇ ಅವನನ್ನು ಸಂಕಟ ಮೋಚನ ಎಂದು ಕರೆಯಲಾಗುತ್ತದೆ. ಸಂಕಟ ಮೋಚನ ಹನುಮಂತನನ್ನು ಪೂರ್ಣ ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜಿಸಿದರೆ ಅದು ಯಾವುದೇ ದೊಡ್ಡ ಅಥವಾ ಚಿಕ್ಕ ಕೆಲಸವಾಗಿರಲಿ ಪೂರ್ಣಗೊಳ್ಳುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೆಯೇ hanuman ಪೂಜಿಸುವುದರಿಂದ ಆಗುವ ಪ್ರಯೋಜನಗಳೇನು ಎಂಬುದನ್ನು ತಿಳಿಯೋಣ. ಕಲಿಯುಗದಲ್ಲಿ ಅಂದರೆ ಈಗಿನ ಕಾಲದಲ್ಲಿ ಹನುಮಂತನನ್ನು ಪೂಜಿಸುವುದರಿಂದ ಇಹಲೋಕ ಮಾತ್ರವಲ್ಲದೆ ಪರಲೋಕದಲ್ಲೂ ಸ್ಥಾನ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಭಗವಾನ್ ಹನುಮಂತನ ಆಶೀರ್ವಾದವನ್ನು ಪಡೆಯಲು ಭಕ್ತರು ಅವನನ್ನು ಪೂಜಿಸುತ್ತಾರೆ, ಅನೇಕ ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ನೀವು ಹನುಮಂತನ ಹನ್ನೆರಡು ನಾಮವನ್ನು ಎಂದಾದರೂ ಜಪಿಸಿದ್ದೀರಾ? ಹಾಗಾದರೆ ಹನುಮಂತನ ಈ ಹನ್ನೆರಡು ನಾಮ ಮಂತ್ರಗಳನ್ನು ಪಠಿಸುವುದರಿಂದ ಎಲ್ಲ ತೊಂದರೆಗಳು ದೂರಾಗುತ್ತವೆ ಎಂದು ನಂಬಲಾಗುತ್ತದೆ. ಹನುಮಂತನ ಈ ಹನ್ನೆರಡು ಹೆಸರುಗಳನ್ನು ಮಂಗಳವಾರ ಮತ್ತು ಶನಿವಾರ ಮರೆಯದೆ ಜಪಿಸಬೇಕು. ಇದನ್ನೊಮ್ಮೆ ಗಮನದಲ್ಲಿಟ್ಟುಕೊಳ್ಳಿ. ಇದು ಹನುಮಂತನ ಹನ್ನೆರಡು ಹೆಸರುಗಳು ಹೀಗಿವೆ. ಮೊದಲನೇದು ಸಂಕಟ ಮೋಚನ, ಎರಡನೇದು ಓಂ hanuman, ಮೂರನೇದು ಅಂಜನಿಸುತ, ನಾಲ್ಕು ವಾಯುಪುತ್ರ, ಐದು ಮಹಾಬಲ, ಆರು ರಮೇಶ, ಏಳು ಫಾಲ್ಗುಣ ಸಖ, ಎಂಟು ಅಮಿತ ವಿಕ್ರಮ, ಒಂಬತ್ತು ವಿಕಾಸ, ಹತ್ತು ಸೀತಾಶೋಕ ವಿನಾಶ, ಹನ್ನೊಂದು ಲಕ್ಷ್ಮಣ ಪ್ರಾಣದಾತ, ಹನ್ನೆರಡು ದಶಗ್ರೀವ ದರ್ಪಹ. ಭಗವಾನ್ ಹನುಮಂತನ ಮುಂದೆ ಸಂಪೂರ್ಣ ಭಕ್ತಿ ಮತ್ತು ನಿಷ್ಠೆಯಿಂದ ದೀಪವನ್ನು ಬೆಳಗಿಸುವ ಮೂಲಕ ಈ ಹನ್ನೆರಡು ನಾಮಗಳನ್ನು ನಿಸ್ವಾರ್ಥವಾಗಿ ಜಪಿಸಿದರೆ ಹನುಮಂತನು ತುಂಬ ಸಂತೋಷ ಪಡುತ್ತಾನೆ ಎಂದು ನಂಬಲಾಗುತ್ತದೆ. ಹಾಗೆಯೇ ಹನುಮಂತನ ಈ ಹನ್ನೆರಡು ಅದ್ಭುತ ನಾಮಗಳನ್ನು ಬೆಳಗ್ಗೆ ಜಪಿಸಿದರೆ ಮನಸ್ಸಿನಲ್ಲಿನ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಹೇಳಲಾಗುತ್ತದೆ.
ಈ ಹನುಮನ ಹನ್ನೆರಡು ನಾಮಗಳನ್ನು ಮಧ್ಯಾಹ್ನ ಜಪಿಸಿದರೆ ಜನರು ಅಪಾರ ಸಂಪತ್ತನ್ನು ಪಡೆಯುತ್ತಾರೆ. ಹಾಗೆ ಈ ಹನ್ನೆರಡು ನಾಮಗಳನ್ನು ಸಂಜೆ ಜಪಿಸುವುದರಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಉಂಟಾಗುತ್ತದೆ. ಈ ಹನ್ನೆರಡು ನಾಮಗಳನ್ನು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮಾತ್ರವಲ್ಲದೆ ರಾತ್ರಿ ಮಲಗುವ ಮುನ್ನ ಈ ನಾಮಗಳನ್ನು ಜಪಿಸುವುದರಿಂದ ಕೆಟ್ಟ ಕನಸುಗಳೆಲ್ಲವೂ ನಿಮ್ಮಿಂದ ದೂರಾಗುತ್ತವೆ. ಇದರೊಂದಿಗೆ ಶಾರೀರಿಕ ಸಂಕಟಗಳಿಂದ ಮುಕ್ತಿಯೂ ಸಿಗುತ್ತದೆ. ಹಾಗೆ ಈ ನಾಮ ಪಠಿಸುವುದರಿಂದಾಗುವ ಪ್ರಯೋಜನಗಳು ಏನೆಂದರೆ, ಹನುಮಂತನ ನಾಮವನ್ನು ಪಠಿಸುವ ಮೂಲಕ ಪವನಸುತ ಹನುಮಂತನು ತಮ್ಮ ಭಕ್ತರನ್ನು ಎಲ್ಲ ದಿಕ್ಕುಗಳಿಂದ ಮತ್ತು ಆಕಾಶ ಪ್ರವೇಶದಿಂದ ರಕ್ಷಿಸುತ್ತಾರೆ ಎಂದು ನಂಬಲಾಗಿದೆ. ಮಂಗಳವಾರದಂದು ಹನುಮಂತನ ಈ ಹನ್ನೆರಡು ಹೆಸರುಗಳನ್ನು ಭೋಜಪತ್ರದ ಮೇಲೆ ಕೆಂಪು ಲೇಖನಿಯಿಂದ ಬರೆದು ತಾಯತವನ್ನು ಮಾಡಿ ಅದೇ ದಿನ ಕಟ್ಟಿದರೆ ದೈಹಿಕ ಸಂಕಟಗಳಿಂದ ಮುಕ್ತಿ ಸಿಗುತ್ತದೆ. ಹನುಮಾನನ ಈ ಹನ್ನೆರಡು ನಾಮಗಳನ್ನು ಮಂಗಳವಾರ ಮತ್ತು ಶನಿವಾರದಂದು ಜಪಿಸಬೇಕು. ಎಷ್ಟು ಬಾರಿ ಜಪಿಸಬೇಕೆಂದರೆ ಒಂದು ಬಾರಿ, ಮೂರು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಇಲ್ಲ ನೂರ ಎಂಟು ಬಾರಿ. ಹೆಚ್ಚಿನ ನಿಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಲು ನೂರ ಎಂಟು ಬಾರಿ ಜಪಿಸಿದರೆ ಉತ್ತಮ ಎಂದು ಹೇಳಲಾಗಿದೆ. ಆದ್ದರಿಂದ ಈ ಮನ್ ಈ ನಾಮಗಳನ್ನು ನೀವು ಮಂಗಳವಾರ ಮತ್ತು ಶನಿವಾರದಂದೇ ಜಪಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.